ಪ್ರಾಕೃತಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿರುವ ಚಿಕ್ಕಮಗಳೂರು ಜಿಲ್ಲೆ ಪ್ರವಾಸಿಗರಿಗೆ ಪ್ರಮುಖ ತಾಣವಾಗಿದೆ. ಮಲೆನಾಡು ಭಾಗವಾಗಿರುವ Kalasa ತಾಲೂಕು ರಮಣೀಯ ಗಿರಿಶ್ರೇಣಿಗಳು, ಅಪರೂಪದ ಜೀವ ವೈವಿಧ್ಯತೆಯ ಬೀಡಾಗಿದೆ. Kalasa ಪಟ್ಟಣಕ್ಕೆ ಹೊಂದಿಕೊಂಡಿರುವಂತಹ ದುಗ್ಗಪ್ಪನಕಟ್ಟೆ ಹೆಸರಿನ ಹಚ್ಚ ಹಸಿರಿನ ಬೆಟ್ಟ Kalasa ಪಟ್ಟಣದ ಆಕರ್ಷಣೆಯಾಗಿದೆ. ಆದರೆ ಗ್ರಾಮ ಅರಣ್ಯ ಸಮಿತಿಯ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಪಾಳು ಬಿದ್ದ ಕೊಂಬೆಯಂತಾಗಿದೆ. ಹೌದು, ನೀವ್ ಕೇಳ್ತಾ ಇರೋದು ನಿಜ. Kalasa ಪಟ್ಟಣಕ್ಕೆ ಹೊಂದಿಕೊಂಡಿರುವ ದುಗ್ಗಪ್ಪನಕಟ್ಟೆ ಸಸ್ಯೋದ್ಯಾನ ಗ್ರಾಮ ಅರಣ್ಯ ಸಮಿತಿಯ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಕುಡುಕರು ಇಸ್ಪೇಟ್ ಜೂಜುಕೋರರ ಅನೈತಿಕ ಚಟುವಟಿಕೆಗಳ ಅಡ್ಡೆಯಾಗಿ ಮಾರ್ಪಟ್ಟಿದೆ. ಇಡೀ ಬೆಟ್ಟದ ತುಂಬೆಲ್ಲ ಇಸ್ಪೇಟ್ ಕಾರ್ಡ್ಗಳು, ಬಿಯರ್ ಹಾಗೂ ಮದ್ಯದ ಬಾಟಲಿಗಳು ಎಲ್ಲೆಂದರಲ್ಲಿ ಹರಡಿಕೊಂಡಿದೆ. ವಿಶ್ರಾಂತಿಗಾಗಿ ಹಾಕಿರುವ ಸಿಮೆಂಟ್ ಆಸನಗಳು ನಿರ್ವಹಣೆ ಇಲ್ಲದೆ ಪೊದೆಗಳು, ಗಿಡಗಂಟಿಗಳಿಂದ ಆವರಿಸಿಕೊಂಡಿದ್ದು ಹಾವು ಚೇಳುಗಳ ಆಶ್ರಯ ತಾಣವಾಗಿದೆ. ಮಳೆಗಾಳಿ ಬಿಸಿಲಿಗೆ ಸಿಲುಕಿ ಆಸನಗಳು ಮುರಿದು ಬಿದ್ದಿದ್ರೂ ದುರಸ್ತಿ ಮರೀಚಿಕೆಯಾಗಿದೆ. ಸ್ಥಳೀಯ ಸಂಸ್ಥೆಯ ಪ್ರತಿನಿಧಿಗಳು, ಅಧಿಕಾರಿಗಳು ಮಾತ್ರ ಇದಕ್ಕೂ ತಮಗೂ ಸಂಬಂಧವೇ ಇಲ್ಲ ಎಂಬುವಂತಿದ್ದಾರೆ ಎನ್ನುತ್ತಾರೆ ಸಾರ್ವಜನಿಕರು.
ನೋಡಿ, ನಾವು ಹೇಳೋದು ಇಷ್ಟೇನೆ. ಇದೇನು ಉದ್ಯಾನವನ ಇದೆಯಾ, ಪಾಪ ಸಾಲ್ಮರ ತಿಮ್ಮಕ್ಕ ಅಂತ ಹೇಳಿದ್ರೆ ಅವರು ನಮ್ಮ ದೇಶದಲ್ಲೇ ಒಂದು ಹೆಮ್ಮೆಯ ಒಂದು ರತ್ನ. ಆ ರತ್ನವನ್ನ ಹೆಸರಿಟ್ಕೊಂಡು ನಾವು ಆ ರತ್ನ ಹೆಸರಿಟ್ಕೊಂಡು ಇಲ್ಲಿ ನೋಡಿದ್ರೆ ತುಂಬಾ ಬೇರೆಯವರಿಗೆಲ್ಲ ಆ ಬೋರ್ಡ್ ನೋಡ್ಕೊಂಡು ಇಲ್ಲಿ ಬಂದ್ರೆ ಏನೋ ನಮ್ಗೆ ಇದಾದಂಗ ಆಗುತ್ತೆ, ಸೇಮ್ ಆದಂಗೆ ಆಗುತ್ತೆ, ಕಳ್ಸಕ್ಕೇನೆ ಒಂದು ಇದಾದಂಗೆ ಆಗುತ್ತೆ. ಆದ್ರಿಂದ ದಯಮಾಡಿ ತಕ್ಷಣನೇ ಇವರು ಇದಕ್ಕೆ ಎಚ್ಚೆತ್ಕೊಂಡು ಯಾವ ಇಲಾಖೆಗೆ ಬರ್ತದೆ, ಟೂರಿಸಂ ಆಗಿರ್ಬೋದು ಅಥವಾ ಫಾರೆಸ್ಟ್ ಆಗಿರ್ಬೋದು, ಅಲ್ಲ ಅರಣ್ಯ ಸಮಿತಿ ಆಗಿರ್ಬೋದು, ಇದನ್ನ ತಕ್ಷಣನೇ ಇದು ಯಥಾಸ್ಥಿತಿ ಚೆನ್ನಾಗಿ ಮಾಡ್ಕೊಂಡು ಇದನ್ನ ಜನಗಳಿಗೆ ಅನುಕೂಲ ಆಗೋಂಗೆ, ಇಲ್ಲಿ ಮಾತ್ರ ಅಲ್ಲ, ಇದು ಉದ್ಯಾನವನ ಮಾತ್ರ ಅಲ್ಲ, ಅಲ್ಲಿ ಮೇಲ್ಗಡೆ ಇರ್ತಕ್ಕಂಥ ದುಗ್ಗಪ್ಪನ ಕಟ್ಟೆಯಿಂದ ಮೇಲ್ಗಡೆ ಇರ್ತಕ್ಕಂಥ ಅದನ್ನು, ಆಮೇಲೆ ಆ ಮೂಲೆಯಲ್ಲೆಲ್ಲ ಕಾಡಲ್ಲಿ ಕಟ್ಟಿಟ್ಟಿದಾರಲ್ಲ ಅದನ್ನು ಕಾಡೆಲ್ಲ ಕಡ್ದು ಅದನ್ನು ಸರಿ ಮಾಡ್ಬೇಕು. ಕೇವಲ ಇಲ್ಲಿ ಮಾತ್ರ ಅಲ್ಲ. ಆಮೇಲೆ ಅನೈತಿಕ ಚಟುವಟಿಕೆಗಳಿಗೆ ಇಲ್ಲಿ ಆಸ್ಪದ ಕೊಡಬಾರ್ದು. ಇವತ್ತು ಏನಾಗಿದೆ ಅಂದ್ರೆ ಮಕ್ಕಳು ಕಲಿಯುವಂತ ಮಕ್ಕಳು, ಅಂಗನವಾಡಿ ಮಕ್ಕಳು, ಸಣ್ಣ ಸಣ್ಣ ಕಲಿಯುವಂತ ಮಕ್ಕಳು, ಅವ್ರೇನಾದ್ರು ಹೊರಗಡೆ ಬಂದು ಇವರು ಅನೈತಿಕ ಚಟುವಟಿಕೆಗಳನ್ನ ನೋಡ್ತಾ ಇದ್ರೆ ಏನಾಗುತ್ತೆ ನಮ್ಮ ಪರಿಸ್ಥಿತಿ, ನಮ್ಮ ಮಕ್ಕಳ ಪರಿಸ್ಥಿತಿ, ಸಣ್ಣ ಮಕ್ಕಳ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗ್ತದೆ? ಅರ್ಥ ಮಾಡ್ಬೇಕು. ಯಾವನೇ ಅನೈತಿಕ ಚಟುವಟಿಕೆ ಮಾಡಿದ್ರು ಏನೇ ಮಾಡಿದ್ರು ಅರ್ಥ ಮಾಡ್ಕೋಬೇಕು. ಇಲ್ಲೆಲ್ಲ ಮಾಡಬಾರ್ದು ನಾವು.
ದುಗ್ಗಪ್ಪನಕಟ್ಟೆ ಬೆಟ್ಟದ ಆವರಣದಲ್ಲಿ Kalasa ಪಟ್ಟಣಕ್ಕೆ ಹೊನ್ನೆಕಾಡು ನೀರು ಪೂರೈಕೆ ಮಾಡುವ ನೀರು ಸಂಸ್ಕರಣಾ ಘಟಕವನ್ನು ಕೋಟ್ಯಾಂತರ ರು ಅನುದಾನ ಬಳಸಿ ನಿರ್ಮಿಸಲಾಗಿದೆ. ಆದರೆ ಇದುವರೆಗೆ ಈ ನೀರಿನ ಘಟಕಕ್ಕೆ ಹೊನ್ನೆಕಾಡು ನೀರು ಇನ್ನೂ ಬಾರದ ಪರಿಣಾಮ ನೀರು ಸಂಸ್ಕರಣಾ ಘಟಕವು ಪಾಳು ಬಿದ್ದಿದೆ.
ಇನ್ನು ಬೆಟ್ಟದ ತುದಿಯವರೆಗೂ ಹೋಗಲು ರಸ್ತೆ ಇದೆಯಾದರೂ ರಸ್ತೆಯನ್ನ ನಿರ್ವಹಣೆ ಮಾಡದಿರುವ ಪರಿಣಾಮ ರಸ್ತೆ ಪೊದೆಗಳ ನಡುವೆ ಕಳೆದು ಹೋಗಿದೆ. ಅಲ್ಲದೆ ಸಸ್ಯೋದ್ಯಾನ ಆವರಣದಲ್ಲಿ ಅಂಗನವಾಡಿ ಕೇಂದ್ರವಿದ್ದು ಸೂಕ್ತ ನಿರ್ವಹಣೆಯೇ ಇಲ್ಲದೆ ಆ ಆಟಿಕೆಗಳು ಶಿಥಿಲಾವಸ್ಥೆಯ ಹಂತಕ್ಕೆ ತಲುಪಿದೆ. ಆವರಣದಲ್ಲಿರುವ ಶೌಚಾಲಯವು ದುಸ್ಥಿತಿಯಲ್ಲಿದ್ದು ಸಾರ್ವಜನಿಕರ ಉಪಯೋಗಕ್ಕೆ ಬಾರದಂತಿದೆ. ಪರಿಸರ ಪ್ರಿಯರು ಈ ಬೆಟ್ಟದತ್ತ ಮುಖ ಮಾಡಲು ಹಿಂಜರಿಯುವಂತಾಗಿದ್ದು, ಇನ್ನಾದರೂ ದುಗ್ಗಪ್ಪನಕಟ್ಟೆ ಸಾಲುಮರದ ತಿಮ್ಮಕ್ಕ ಸಸ್ಯೋದ್ಯಾನದ ಸೂಕ್ತ ನಿರ್ವಹಣೆ, ಸಂರಕ್ಷಣೆಗೆ ಕ್ರಮ ವಹಿಸಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.